ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಬನ್ನಿ ಪಟಾಪಟ್ ಅಂತ ಬದನೆಕಾಯಿ ಮತ್ತು ಮಾವಿನಕಾಯಿ ಬಜ್ಜಿ ಮಾಡೋದು ಹೇಗಂತ ನೋಡ್ಕೊಂಬರೋಣವಾ. ಬಜ್ಜಿ ಅಂದರೆ ನೀವು ಅಂದ್ಕೊಂಡಿರೋ ಮಟ್ಟಿಗೆ ಮೆಣಸಿನ್ಕಾಯಿ ಬಜ್ಜಿ ಮಾಡ್ತೀವಲ್ಲ ಆ ರೀತಿ ಅಲ್ಲ, ಇದೊಂದು ರೀತಿಯ ಸಾಂಬಾರು. ಇದು ಬಿಸಿ ಬಿಸಿ ಮುದ್ದೆಗೆ, ಬಿಸಿ ಅನ್ನಕ್ಕೆ ಮತ್ತು ದೋಸೆಗೆ, ಚಪಾತಿಗೂ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಎರಡು ಬದನೆಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಮತ್ತು ಒಂದು ಪೀಸ್ ಮಾವಿನಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಎರಡು ಮೀಡಿಯಮ್ ಸೈಜ್ ಟೊಮೊಟೊ ತೊಗೊಂಡು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ಎರಡು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬೇಳೆ ಬೇಯಿಸ್ಕೊತೀವಲ್ವ ಆ ಥರ ಚೆನ್ನಾಗಿ ಮಸಿಯೋ ಥರ ಚೆನ್ನಾಗಿ ಬೇಯಿಸ್ಕೊಂಬರೋಣವಾ. ಆಯಿತಾ? ಇವಾಗ ಟಾಪಿಕ್ ಶುರು ಮಾಡೋಣವಾ. ಟಾಪಿಕ್ ಏನಂದರೆ ಸಂತೋಷ ಅನ್ನೋದು. ಈಗಿನ ಕಾಲದಲ್ಲಂತೂ ಕೆಲವರು ಸಂತೋಷ ಅನ್ನೋದೇ ಮರ್ತುಬಿಟ್ಟಿರ್ತಾರೆ. ಬ್ಯುಸಿ ಲೈಫು, ಸ್ಟ್ರೆಸ್ಸು, ಯಾವಾಗ ನೋಡಿದ್ರು ಫೋನ್, ಕೆಲವರಂತೂ ಫೋನ್ಗೆ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಇಲ್ಲ. ಹಾಗಾಗಿ ನೀವು ಫ್ಯಾಮಿಲಿಗೂ ಟೈಮ್ ಕೊಡಿ, ನಿಮ್ಮ ಸುತ್ತಮುತ್ತ ಇರೋರನ್ನ ಸಂತೋಷವಾಗಿ ಇಟ್ಕೊಳ್ಳಿ, ನೀವು ಸಂತೋಷವಾಗಿರಿ. ಯಾರು ಏನೇ ಅಂದ್ರೂ ತಲೆ ಕೆಡಿಸ್ಕೊಂಬೇಡಿ. ಯಾವಾಗಲೂ ಆ ನಗು ಅನ್ನೋದು ನಿಮ್ಮ ಮುಖದಲ್ಲಿದ್ದರೆ ದೇವರು ಕೂಡ ತಲೆ ಬಾಗ್ತಾನಂತೆ. ಇವತ್ತಿನ ಟಾಪಿಕ್ ಇದಾಗಿತ್ತು. ಇವಾಗ ಮಸ್ತಿದಾಯಿತು. ಬನ್ನಿ ಇವಾಗ ಒಗ್ಗರಣೆ ಕೊಡೋಣ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಇವಾಗ ಮಸದ್ನಲ್ಲ ಆ ಥರ ಚೆನ್ನಾಗಿ ಮಸ್ಕೊಂಡು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇವಾಗ ಏನೂ ಇಲ್ಲ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ, ಒಂದು ಕಾಲು ಟೇಬಲ್ ಸ್ಪೂನ್ ಅರಿಶಿನ ಪುಡಿ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಂಬಾರು ಪುಡಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಮಕ್ಳಿಗಂತ ಅಂದರೆ ಸ್ವಲ್ಪ ಖಾರನೇ ಕಮ್ಮಿ ಇರಲಿ, ಇಲ್ಲ ದೊಡ್ಡವ್ರು ಖಾರ ಖಾರವಾಗಿ ತಿಂತೀರಾ ಅಂತ ಅಂದರೆ 1 ಟೇಬಲ್ ಸ್ಪೂನ್ ಬೇಕಾದ್ರೆ ಖಾರ ಹಾಕ್ಕೊಳ್ಳಿ. ರಶ್ಮಿ ತುಂಬಾ ರುಚಿಯಾಗಿರುತ್ತೆ ಮತ್ತು ಪಟಾಪಟ್ ಅಂತ ಒಂದು 10 ನಿಮಿಷಕ್ಕೆಲ್ಲ ರೆಡಿ ಆಗಿಬಿಡುತ್ತೆ. ಇವಾಗ ರೆಡಿಯಾಗಿದೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಂಡು ಸವಿಯಲು ಸಿದ್ಧ. ಒಮ್ಮೆ ಟ್ರೈ ಮಾಡಿ.